ಹಾಯ್ ಫ್ರೆಂಡ್ಸ್, ತೋಟದ ಹತ್ರ ಬಂದಿದ್ದೀನಿ, ಹೂವು ಬಿಡಿಸ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಅವರೆಕಾಯಿ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಾಂ ಹಾಂ, ಕಬ್ಬನ್ ಮುರ್ಕೋ ಅದನ್ನು. ಹಾಂ, ಅಲ್ಲಿ ಮಧ್ಯದಲ್ಲಿ ಇರಂಗದೆ ನೋಡು. ನನ್ನ ಜೊತೇಲಿ ನಮ್ಮ ಮರಿ ಕೂಡ ಬಂದಿದ್ದಾನೆ, ತೆಂಗಿನಕಾಯಿ ಕೀಳ್ತೀನಿ ಅಂತ ಬಂದಿದ್ದಾನೆ. ಒಂದು ದಾಸವಾಳ ಇದೆ. ಸೀಬೆಕಾಯಿ ಇದ್ದವ ನೋಡಬೇಕು. ಸೀಬೆಕಾಯಿ ಕೀಳ್ತಾ ಇದ್ದೀನಿ. ನನ್ನ ಮಕ್ಳಿಗಂತೂ ಇಷ್ಟ, ತುಂಬ ಇಷ್ಟ ಸೀಬೆಕಾಯಿ ಅಂದರೆ. ಅದಕ್ಕೆ ಬಂದ ತಕ್ಷಣ ಸರ್ಚು. ಇಲ್ಲೊಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಂ, ಏನು ಜವಣಿ ನೋಡು, ಅಲ್ಲೇ ಇತ್ತು. ಕಾಯಿ ಕೀಳೋದಕ್ಕೆ ಜವಣಿ ಹುಡುಕ್ತಾ ಇದ್ದೀವಿ. ಕೊಕ್ಕೆ ಜವಣಿ ಏನೇನೋ ಅಂತಾರಲ್ಲ ಅದು. ಬೇಬಿಕಾನ್ ಬೇಬಿಕಾನ್ ತೋಟ. ಅಲ್ಲಿ ಮನೆ ಹತ್ರನೂ ಕಾಕಡ ಗಿಡ ಇದೆ, ಅಲ್ಲೂ ಕೂಡ ಬೆಳಿಗ್ಗೆನೆ ಬಿಡಿಸಿಟ್ಬಿಟ್ಟು ಬಂದು. ಇಲ್ಲೊಂದಿದೆ ಕೇಸರಿ ಕಲರು.
ಎರಡು ರೋಸ್ ಸಿಕ್ತು. ಇದು ಒಣಗೊನೆ ಸೊಪ್ಪು. ಮತ್ತು ಇಲ್ಲೊಂದು ಮೆರಿನ್ ಕಲರ್ ರೋಸ್ ಇದೆ. ಒಟ್ಟು ಮೂರು ರೋಸು. ಹಬ್ಬಕ್ಕಿದೇ ಕಬ್ಬು ನಮಗೆ. ಕಬ್ಬು ತಗೊಳ್ಳಾಗಿಲ್ಲ, ಇದೇ ಕಬ್ಬು ಆಗುತ್ತೆ. ಅರಿವೆ ಸೊಪ್ಪು ಮತ್ತು ಒಣಗೊನೆ ಸೊಪ್ಪು. ತೋಟದಿಂದ ಮನೆಗೆ ಬಂದು ಫ್ರೆಂಡ್ಸ್, ಮನೆಗೆ ಬಂದು ತೋಟದಿಂದ ಏನೇನು ತಂದಿದ್ದೆ ಅದನ್ನೆಲ್ಲ ಒಂದು ಸಪ್ರೇಟ್ ಮಾಡಬೇಕು. ನಾವು ರೋಸು ಮೂರು ಕಲರ್ ರೋಸ್ ಸಿಕ್ಕಿತ್ತಲ್ವ, ಆ ರೋಸ್ನ ಎಲ್ಲ ಹೂವು ಎಲ್ಲ ಬೇರೆ ಮಾಡಿದೆ. ಸ್ಫಟಿಕ ಮತ್ತು ಕನಕಾಂಬ್ರ, ಕಾಕಡ ಎಲ್ಲವ ಸಿಕ್ಕಿತ್ತು, ಅದನ್ನೆಲ್ಲ ಕಟ್ಟಿಡಬೇಕು. ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಕೂಡ ತೊಗೊಬಂದಿದ್ದೆ. ನೋಡಿ, ಇಷ್ಟು ಅವರೆಕಾಯಿ ತಂದೆ. ಇದು ಒಣಗಿರೋದನ್ನೆಲ್ಲ ಬೇರೆ ಮಾಡಬೇಕು, ಹಸಿದನ್ನೆಲ್ಲ ಸ್ವಲ್ಪ ಬಿಡಿಸ್ಬೇಕು. ನಾಳೆ ಹಬ್ಬ ಇರೋದ್ರಿಂದ ಇದಕ್ಕೆ ಬೇಳೆ ಸಾಂಬಾರು ಕೂಡ ಮಾಡಬೇಕು. ಮತ್ತು ಕಬ್ಬು ಮುರ್ಕೊಂಡಿದ್ದೆ, ಕಬ್ಬು ಮುರ್ಕೊಂಡಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನ ಕಟ್ ಮಾಡಿ ತೋಟದಿಂದನೇ ತೊಗೊಬಂದಿದ್ದೆ, ನಾಳೆಗೆ ಪೂಜೆಗೆಲ್ಲ ಬೇಕು ಅಂತ. ಒಂದು ಸ್ವಲ್ಪ ಎಳ್ನೀರು ಮತ್ತು ತೆಂಗಿನಕಾಯಿ ಇಷ್ಟನ್ನು ಕಿತ್ಕೊಂಡು ತೋಟದಿಂದ ಬಂದಾದಮೇಲೆ ಮನೇಲಿ ಒಂದು ಎಳ್ಳು ಬೆಲ್ಲ ಮಾಡ್ಕೋಬೇಕಿತ್ತು. ಅದಕ್ಕೆ ಸ್ವಲ್ಪ ಬೆಲ್ಲ, ಕಡಲೆ ಬೀಜ ಎಲ್ಲ ಹುರಿದು ಸಿಪ್ಪೆ ಎಲ್ಲ ತೆಗೆದು ಎಳ್ಳು ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಸ್ವಲ್ಪನೇ ಎಳ್ಳು ಬೆಲ್ಲ ಮಾಡಿಕೊಂಡೆ. ನಾನು ವರ್ಷ ವರ್ಷವೂ ಮನೇಲೇ ಮಾಡ್ಕೋತೀನಿ, ಮನೆಯೇ ಮಾಡ್ಕೋತೀನಿ. ನಾವು ಹೊರ್ಗಡೆಯಿಂದ ತರೋದಿಲ್ಲ. ಹೊರ್ಗಡೆಯಿಂದ ತರೋದು ನಮ್ಗೆ ಇಷ್ಟನೂ ಆಗೋದಿಲ್ಲ, ತಿನ್ನೋದಕ್ಕೂ ಆಗೋಲ್ಲ ಅದು. ನೋಡಿ, ಈ ಥರ ಮಾಡಿಟ್ಕೊಂಡು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೋತೀವಿ. ಇದು ತುಂಬ ದಿನ ಬರುತ್ತೆ, ಒಂದು ಒಂದು ವಾರ ಹದಿನೈದು ದಿನ ಗಂಟ ಖಾಲಿ. ಇಷ್ಟು ತಿನ್ನೋದಕ್ಕೆ ಎಷ್ಟು ದಿನ ಬೇಕು. ನಾಳೆ ಸ್ವಲ್ಪ ಪೂಜೆ ಮಾಡಿ ಪೂಜೆ ಮಾಡೋದಕ್ಕೆಲ್ಲ ಸ್ವಲ್ಪ ಇಡ್ತೀನಿ. ಸ್ವಲ್ಪ ಮಕ್ಕಳಿಗೆ, ಯಾರಾದರೂ ದೊಡ್ಡವ್ರಿಗೆಲ್ಲ ಪ್ಯಾಕೆಟ್ ಮಾಡಿ ಕೊಡ್ತೀನಿ. ಮಿಕ್ಕಿದ್ದನ್ನು ಇಟ್ಕೊಂಡು ನಾವೇ ತಿಂತೀವಿ. ಕೊಬ್ಬರಿ ಎಲ್ಲನೂ ಚೆಂದಾಗಿ ಹಚ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ನಮ್ಮ ತೆಂಗಿನಕಾಯಿದು ಕೊಬ್ಬರಿದೇ ಬಂದಿತ್ತು. ಬೆಲ್ಲ ನೋಡಿ, ಉಂಡೆ ಬೆಲ್ಲನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಬಾಕ್ಸ್ಗೆ ಎಲ್ಲನೂ ಹಾಕಿಟ್ಕೊತೀನಿ ಸ್ಟೋರ್ ಮಾಡಿಕೊಂಡು. ಯಾಕಂದರೆ ಕ್ರಿಸ್ಪಿಯಾಗಿರುತ್ತಲ್ಲ, ಎಲ್ಲ ಮೆತ್ತಗಾಗ್ಬಿಡುತ್ತೆ ಗಾಳಿ ಆಡಿದ್ರೆ. ಆದ್ದರಿಂದ ಈ ರೀತಿ ಒಂದು ಬಾಕ್ಸಿಗೆ ಹಾಕಿಟ್ಕೊತೀನಿ. ಮತ್ತು ತೋಟದಿಂದ ಹೂವು ಎಲ್ಲ ತಂದಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕಟ್ಟಿಟ್ಟೆ. ನೋಡಿ, ಒಂದು ಮಾರು ಹೂವು ಆಗಿದೆ ಕಾಕಡ ಮತ್ತು ಕನಕಾಂಬರ. ನಾಳೆ ಪೂಜೆಗೆ ಆಗುತ್ತೆ ಒಂದು ಮಾರು ಹೂವು. ಅದ್ರ ಜೊತೆಗೆ ಸ್ವಲ್ಪನೇ ಇತ್ತಲ್ಲ ಸ್ಫಟಿಕ, ಕಲರ್ ಇಷ್ಟ ಆಯಿತು, ಅದರಿಂದ ಅದನ್ನು ತೊಗೊಂಡೆ. ಮತ್ತು ಅವರೆಕಾಯಿ ತಂದಿದ್ನಲ್ವ ತೋಟದಿಂದ, ಅವರೆಕಾಯಿ, ನೆಲ ಅವರೆಕಾಯಿ ಮತ್ತು ಆಲೂಗೆಡ್ಡೆ ಎಲ್ಲ ಹಾಕಿ ಈ ರೀತಿ ಅವರೆಕಾಳು ಹುಳಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಮುದ್ದೆನೂ ಕೂಡ ಮಾಡ್ಕೊಂಡಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್. Bye friends.